So hello guys, welcome back to Kittu Vlogs. ನೋಡ್ರಿ, ಇವತ್ತು ನಮ್ಮ ಅಂಜಲಿಗೆ ಹಬ್ಬ ತರ್ತಾರ, ಅದಕ್ಕೆ ಬಂದೇವೆ ಎಲ್ಲರೂ ಅಲ್ಲಿ ನಮ್ಮ ದೊಡ್ಡ ಮನೆಗೆ. ನಮ್ಮ ಪಪ್ಪಾರ ಮಮ್ಮಿ ಮನೆ ದೊಡ್ಡ ಮನೆ ಹತ್ತೀವಿ ನಾವು. ಅಲ್ಲಿ ಬ ಅಲ್ಲೇ ನಮ್ಮ ಕಾಕಿಯವ್ರು ಅಲ್ಲೇ ಇರ್ತಾರೆ. ಅದಕ್ಕೆ ಆಕಿ ನಮ್ಮ ಅಂಜಲಿಗೆ ಸೀರೆ ಉಡ್ಸಕ್ಕೆ ಬರ್ತಾರೆ. ಅವ್ರ ಎಂಗೇಜ್ಮೆಂಟ್ ಆಗೈತೆ. ಎಂಗೇಜ್ಮೆಂಟ್ ಆಗಿ ನಾ ಮದುವೆ ಆಗುತ್ತನ, ಮದುವೆ ಯಾವಾಗ ಇರುತ್ತೆ, ಒಂದು ಎರಡು ವರ್ಷ ಮೂರು ವರ್ಷ ಹಿಂಗಿರುತ್ತನ, ಅಷ್ಟ್ರೊಳಗೆ ಹಬ್ಬ ಅಂತ ಕೊಡ್ತಾರೆ. ಹಬ್ಬ ಅಂತಂದ್ರೆ ಸೀರೆ ಉಡ್ಸೋದು ಕಾರ್ಯಕ್ರಮ. ಸೀರೆ ಉಡಿಸಿ ಆಮೇಲೆ ಉಂಡೆ, ಕರ್ಚಿಕಾಯಿ ಇವೆಲ್ಲ ಮಾಡ್ಕೊಂಬಂದಿರ್ತಾರೆ. ಶ್ರಾವಣದ ಏನೇನು ಮಾಡ್ತದಲ್ಲ ಅವು ಮಾಡ್ಕೊಂಬಂದಿರ್ತಾರೆ. ಅವು ಮುಂದಿಟ್ಟು ಆಮೇಲೆ ಉಡಿ ತುಂಬ್ತಾರೆ ಬಾಳೆಕಾಯದು. ಸೀರೆ ತಂದಿರ್ತಾರೆ, ಸೀರೆ ಉಡಿಸ್ತಾರೆ. ಅವೆಲ್ಲ ಉಡಿಸಿ ಮಾಡಿ ಆರತಿ ಮಾಡಿ ಹೂ ಮುಡಿಸಿ ಕಾರ್ಯಕ್ರಮ ಮಾಡ್ತಾರೆ. ಅದಕ್ಕೆ ಹಬ್ಬ ಅಂತ ಹೇಳ್ತೇವೆ ನಾವು, ಹಬ್ಬ ಕೊಡ್ತಾರೆ ಅಂಥೇಳಿ. ಕೊಬ್ಬರಿ ಅದೆಲ್ಲ ಇಟ್ಟಾರೆ ನೋಡ್ರಿ, ಏನೇನು ಇಟ್ಟಾರೆ ತೋರಿಸ್ತೀನಿ ಬರ್ರಿ. ಬೇಸನ್ ಉಂಡೆ, ರವ್ದು ಉಂಡೆ, ಶೇಂಗಾದ ಉಂಡೆ, ಕರ್ದಂಟ, ಕರ್ಚಿಕಾಯಿ, ಚಕ್ಲಿ, ಅಲ್ಲಿ ಬಾಳಿಕಾಯಿ ಅದ, ಆ ಕಡೆ ಸೀರೆ ಅದ, ಅವು ಕೊಬ್ಬರಿ ಗುಂಡ, ಚೂಡ ಅಷ್ಟು ಅವೆಲ್ಲ ಇದು ಕೊಡ್ತಾರೆ. ಬಾಳಿಕಾಯಿ ಉಡಿನಾಗ ತುಂಬ್ತಾರೆ. ಉಳ್ಕಿದ್ದೆಲ್ಲ ತಿನ್ನೋದಿರ್ತ ಆಕಿ ಉಡಿದಾಗ ಇದು ಆಗಲ್ಲ, ಬರೀ ಮುಂದಿಟ್ಟು ಅವು ಕೊಟ್ಟು ಸೀರೆ ಉಡಿಸಿ ಹೋಗ್ತಾರೆ. ಅದಕ್ಕೆ ನಾವು ಹಬ್ಬ ಅಂತ ಹೇಳ್ತೀವಿ. ಎಲ್ಲರು ಬಂದು ನಮ್ಮ ರಿಲೇಟಿವ್ಗೆ, ಆಜು ಬಾಜುದವ್ರಿಗೆ ಎಲ್ಲರಿಗೆ ಒದ್ರಿರ್ತದೆ. ಆ ಟೈಮಿಗೆ ಅವ್ರು ಬಂದಿರ್ತಾರೆ. ಅವಾಗ ಚಹಾ ಚೂಡ ಅಂತ ಮಾಡಿರ್ತೇವೆ. ಹಂಗೆ ಈಗ ಬಂದಾರ, ಸೀರೆ ಉಡ್ಸಾಕತ್ತಾರ. ಸೀರೆ ಉಡಿಸಿ ಇದು ಸೀರೆ ಮೊದಲು ಕೊ ಕುಂಕುಮ ಹಚ್ಚಿ ಕೊಡ್ತಾರೆ. ಸೀ ಆಮೇಲೆ ಕೊಟ್ಟ ಮೇಲೆ ಒಳಗೆ ಹೋಗಿ ಸ್ ರೆಡಿಯಾಗಿ ಮತ್ತು ಆಮೇಲೆ ಬಂದು ಕುಂದಿರ್ತಾರಲ್ಲ, ಅವಾಗ ಹೂ ಮುಡಿಸಿ ಆಮೇಲೆ ಹೂ ಮುಡ್ಸಿ ಆರತಿ ಮಾಡ್ತದೆ. ಆರತಿ ಮಾಡಿ ಚಹಾ ಚೂಡ ಅಂತ ಎಲ್ಲರಿಗೆ ಕೊಡ್ತದೆ. ನೋಡೋಣ ಬರ್ರಿ ಹೆಂಗೆ ಅನ್ನಿಸ್ತಂತ ಹೇಳ್ರಿ ನಮ್ಮ ಕಡೆ ಮಾಡೋ ಪದ್ಧತಿ. ಯಾರ ಕಡೆ ಹೆಂಗೆ, ನಿಮ್ಮ ಕಡೆ ಹಿಂಗೆ ಮಾಡ್ತಾರೋ ಇಲ್ಲೋ ಅಂತ ಹೇಳಿ ಕಮೆಂಟ್ ಮಾಡಿರಿ ಪ್ಲೀಸ್. ಈಗ ನೋಡ್ತಾ ಇದ್ದೀರಿ, ಎಷ್ಟು ಮಂದಿ ನೋಡಾತಿರಲ್ಲ, ಅಟ್ ಒಂದು ಲೈಕರ ಮಾಡಿರಿ. ಒಂದು ಬರೀ ಲೈಕ್ ಮಾಡೋದಿರ್ತದೆ. ನಿಮ್ಮ ನೀವು ಸಪೋರ್ಟ್ ಮಾಡಿ, ನೀವು ಒಂದು ಲೈಕ್ ಕೊಟ್ಟರೆ ನಿಮ್ಮ ಅದರಿಂದ ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ. ಒಂದು ಲೈಕ್ ಮಾಡಿರಿ ಪ್ಲೀಸ್. ಲೈಕ್ ಮಾಡ್ರೆ ನಿಮ್ಮಿಂದ ನಾವು ಸ್ವಲ್ಪ ಮುಂದೆ ಬರ್ತೀವಿ ಅನ್ನೋದೊಂದು ಇದು ಇರ್ತದೆ. ನೀವು ಸಪೋರ್ಟ್ ಮಾಡ್ದಂಗೆ ಆಗ್ತೈತಿ. ಪ್ಲೀಸ್ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಇದೆಲ್ಲಾರು ಚೂಡ.
ಏ ತಳಗ ಯಾರ್ದಾರ ನೋಡಿಲ್ಲ. ಏ ರೇಖಾಕ ಚಾ ಕುಡಿಯತ್ತಿದ್ದಮ್ಮ ಹಾಕಾತಾರ ಅಂಟ್ಲೊಳಗೆ ತಗೋಡ. ಆಯಿ ನೀನ್ ಕೊಟ್ಟಿದ್ದಿ ಆಯಿ.
ಇನ್ನೊಂದ್ ಬೊಗಣಿ ತಗೋ ಮಮ್ಮಿ, ಕೊಡು ಮಮ್ಮಿ.
ಇನ್ನೊಂದ್ ಬೊಗಣಿ ಕೊಡ್ರಿ.
ಬೊಗಣಿ ಕೊಡು. ಅಯ್ಯ ಹೊಂಟಾರ ಬಿಡ್ತೀನೇನ?
ಹಾ, ಅದ್ರಲ್ಲೇನೆ ಹಾಕಿ ಬರಬರ.
ಚಾಯ್ ಚಾಯ್ ಕೊಡತ, ಚಾಯ್ ಚಾಯ್ ಚಾ ಚೂಡ.
ನೋಡಿದ್ರಲ್ಲ, ಚೂಡ ಚಾ ಕೊಟ್ಟರು, ಎಲ್ಲ ಸೀರೆ ಉಡ್ಸಿದ್ರು. ಭಾಳ ಮಂದಿ ಬಂದಿರ್ತಾರಲ್ಲ, ಎಷ್ಟು ಚಂದ ಅನಿಸ್ತದ ನಮ್ಗೆ. ಎಲ್ಲಾರು ಗಲಿ ಬಿಲಿ ಗಲಿ ಬಿಲಿ, ಅದು ಕೊಡ್ರಿ ಚೂಡ, ಇಲ್ಲಿ ಕೊಡ್ರಿ, ಅಲ್ಲಿ ಒದ್ರದು, ನೀ ಚಾ ಕುಡಿ ಹೋಗು, ಎಲ್ಲರೂ ನಾಗ ಲೇಟ್ ಆಯಿತು ಆ ಹಿಂಗೆ ಅಂತೇಳಿ ಗಲಿ ಬಿಲಿ ಗಲಿ ಬಿಲಿ ಎಲ್ಲರೂ ಆವಾಜ್ <laughs> ಎಲ್ಲದು ಇದು ಎಷ್ಟು ಚಂದ ಅನಿಸ್ತದೆ. ಎಲ್ಲರೂ ಕೂತಿರ್ತಾರೆ. ಇವ್ರದ್ದೆಲ್ಲ ಮಂದಿ ಹೋದ್ಮೇಲೆ ನಾವು ಫ್ಯಾಮ್ಲಿ ಅಂತ ನಾವು ಇವು ಹದಿನೇಳು ಜನ ಅಕ್ಕ ತಂಗಿಯರು, ನಮ್ಮ ಕಾಕ ಎಲ್ಲರೂ ಕೂಡಿ ಏನೇ ಫಂಕ್ಷನ್ ಮಾಡಿದ್ರು ಹೀಗೆ ಮಾಡ್ತೇವೆ. ರಾಖಿ ಹಬ್ಬ ಆಗಲಿ, ದೀಪಾವಳಿ ಆಗಲಿ, ಆರತಿ ಮಾಡೋದು ಎಲ್ಲರೂ ಹದಿನೇಳು ಮಂದಿ ಅಕ್ಕ ತಂಗಿಯರು. ಮೂರು ಮಂದಿ ಬೇರೆ ಊರಿಗೆ ಇದ್ದಾರೆ. ಊರಿಂದ ಬಂದಾಗ ಅದೆಲ್ಲರೂ ಕೂಡಿ ಹಿಂಗೆ ಒಡನಾಟ ಇದು ಮಾಡ್ಕೊತ, ಮಾತಾಡ್ಕೋತ, ಮಜಾಕ ಮಸ್ತಿ ಮಾಡ್ಕೊತ, ಎಲ್ಲರೂ ಕೂಡಿ ಚಹಾ ಚೂಡ ತಿನ್ನೋಕೆ ಫ್ಯಾಮ್ಲಿ ಟೈಮ್ ಅಂಥೇಳಿ ಎಲ್ಲರೂ ಬಂದಾರ.
ಏ ಅತ್ತೆ, ನೀವು ಕೂತ್ ತಿನ್ಬಾರಿ ಹಂಗೆ.
ಬರ್ರಿ ಬರ್ರಿ.
ಕುಂದ್ರಿ ನೀವು.
ಹ್ಞೂ ಹ್ಞೂ ಹ್ಞೂ.
ಡ್ಯಾನ್ಸ್
ಇದು ಪೂರಾ ನಮ್ ಫ್ಯಾಮ್ಲಿ.
ಎಲ್ಲ ಹೆಣ್ಮಕ್ಳು ಚಹಾ ಚೂಡ ತಿನ್ನೋದು ಆಗ್ತೈತಲ್ಲ, ಅವಾಗ ಎಲ್ಲ ಉಂಡೆ ಕರ್ಚಿಕಾಯಿ ಅದೇನು ಕೊಟ್ಟಿರ್ತಾರಲ್ಲ ಅದೆಲ್ಲರಿಗೆ ಸ್ವಲ್ಪ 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 ಎಲ್ಲ ಹೆಣ್ಮಕ್ಳಿಗೆ ಅದೆಲ್ಲರಿಗೂ ಚೂಡ ಜಿಲೇಬಿ ಉಂಡೆಗಳು ಅರ್ಧ ಅರ್ಧ ಎಲ್ಲ ಸ್ವಲ್ಪ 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 ಎಲ್ಲರಿಗೆ ಎಲ್ಲನೂ ಕೊಡ್ತಾರೆ. ಅದೇನು ತಂದಿರ್ತಾರಲ್ಲ ಅವರು ಕರ್ಚಿಕಾಯಿ ಹಿಡ್ಕೊಂಡು ಎಲ್ಲನೂ ಸ್ವಲ್ಪ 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 ಎಲ್ಲ ಹೆಣ್ಮಕ್ಳ ಮನೆಗೆ ಅವ್ರ ನೆಗಣಿಗಳು ಅಂದ್ರೆ ನಮ್ಮ ಕಾಕಿ ಇದ್ಯಾರು ಮಮ್ಮಿ ಇದ್ಯಾರು ಎಲ್ಲರ ಮನೆಗೂ ಕಳಿಸ್ತಾರೆ. ಕಳಿಸಿ ಎಲ್ಲರೂ ಕೂಡಿ ಹಿಂಗೆ ಎಲ್ಲ ಫ್ಯಾಮ್ಲಿ ಟೈಮ್ ಅಂತ ಇದು ಮಾಡ್ಕೊಂಡು ಹೋಗ್ತಾರೆ.
ಆಮು
ಇಲ್ಲ ಬುಟ್ಟಿ.
ಹೊಲ ಮಾಡಿ.
ಇದು ನಮ್ಮ
ಅಕ್ಕಿ ನಮ್ಮ ತಕ್ಕಿ.
ಏನಂಟಿ?
ಮಳಿ ಬರತ್ತದ, ಹೆಂಗ್ ಜಿಗ್ದಾಡತ್ತ ಅಕ್ಕಿ ಮಳ್ಯಾಗ ಆಡ್ತಾ ಆತ. ಅಷ್ಟು ಜೋರು ಮಳಿ ಬರತ್ತದ. ಏ ಏನ್ ಮಾಡ್ತಿ? ಏನ್ ಏರ್ತಿ ಅದ್ರ ಮ್ಯಾಲ? ತುಂಬಾ ಎರಡ್ ಜೋರಿ ಈಗ. ಈ ಕಡೆ ಹಂಗದ ಸೀನ್ಸ್ ಎಲ್ಲ. ಹಾಯ್ ಯಾಕ ನೋಡ್ರಿ ಮಳಿ ಹ್ಯಾಂಗ ಅನ್ಸಕತ್ತದ ಕಡೆ. ವಿಡಿಯೋದಾಗ ಹಂಗ ಇದು ಅನ್ಸತ್ತದ, ಇಲ್ಲ ಪೂರ ಕತ್ಲಾಗಿ ಅಷ್ಟು ಜೋರದ ಮಳಿ. ಬಾಪ್ರೆ. ಹಾಯ್ ಚೀರಾತ. ಅವ್ವಾ ಮಳಿ ಬರಾತದು. ಸುಮ್ಮನೆ ಹ್ಯಾಂಗ್ ಚೀರ್ತಿ?
ಜೋರ ನೋಡು ನೀರು ಎಲ್ಲಿಂದ ಎಲ್ಲಿ ಎಷ್ಟು ಜೋರ. ಇಲ್ಲಿ ನೋಡಾಗ ಮ್ಯಾಲಿಂದೆಲ್ಲ ಪೈಪ್ನ ಹೋಗೋದು ಇಲ್ಲೇ ಬರಕ. ನೋಡ್ರಿ, ನಿಂದ್ರ ಸಾಕು.
ನಾ ತೈಸ್ಕೊಳತ್ತ
ಪಾ ಹಿಡಿತಿ. ಅಯ್ಯ ಬುಷ್ ಮಾಡಮ್ಮ, ಬುಷ್ ಮಾರ್ತಕೋ ಮಾರ್ತಕೋ ಮಾರ್ತಕೋ.
ಹ್ಮ್ ಸಾಕು ಸಾಕು, ನೆಗಡಿ ಬರ್ತದ.
ಮಾರ್ತಕೋ.
ಹ್ಮ್ ಸಾಕು ಸಾಕು, ಫೋನ್ ಮಾಡೋದು ಭಾಳ ಆತ.
ಫ್ಯಾಷನ್ ಲೇಡಿ ಏನ್ ತಿನ್ನತ್ತೀರಿ? ಎಲ್ಲಿ ಹೊಂಟ್ರಿ ನೀವು ಬ್ಯಾಗ್ ಹಾಕೊಂಡು? ಬೂ ಹೊಂಟಿ? ಏ ಮಶ್ರಿ, ಕೈಯಾಗ ಏನ್ ಹಿಡ್ದಿ? ಯಾರು ಹೊಂಟಿನಿ?
ಬಾ ಬಾ, ಈ ಕಡೆ ಬಾ,
ಬೂ ಬೂ ಹೊಂಟಿ, ಬೂ ಹೊಂಟಿ. ಹ್ಮ್ ಟಾಟಾ ಟಾಟಾ.
ಈ ಕಡೆ ಬಾ, ಹ್ಮ್, ಬಾ.
ಚೀಚಿ ಒಗಿ ಸಾಕು ಸಾಕು ಸಾಕು. ಬ್ಯಾಗ್ ಯಾರ್ದು? ಎ ಬಿ ಸಿ ಅಲ್ಲದ ಅಲ್ಲದ ಒಳಗದ ಎ ಬಿ ಸಿ.
ಅಲ್ಲಿ ಕುಲ್ಲಾದ ಇದು ಫ್ರಿಜ್.
ಮಿತ್ತ ಇಲ್ಲೇ
ಇಲ್ಲಿ ಬಾ, ಇಲ್ಲಿ ಬಾ,
ಹೋಗಮ್ಮ ಅಲ್ಲಿ.
ಕೈ ಬಿಟ್ಟು ಬಾ.
ಇದು ಹಬ್ಬ ಕೊಡೋದಾದ ಮರ್ದಿನ ಅಷ್ಟು ಜೋರು ಮಳೆ ಬಂತು. ನಾ ಫಂಕ್ಷನ್ ಟೈಮಿಗೆ ಬಂದಿಲ್ಲ, ಅದೊಂದು ಚಲೋ. ಅವಾಗಷ್ಟು ಧಗೆ ಆಗಾಕತ್ತಿತ್ತು ಅಂತೇಳಿ ಮರುದಿನ ಅಷ್ಟು ಜೋರು ಮಳೆ ಬಂತು. ಅವಾಗ ಮಾಡಿದ ವಿಡಿಯೋ ಇದು. ಆಮೇಲೆ ನಮ್ಮ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೆಂಗೆ ಅನ್ನಿಸ್ತು ಹೆಂಗಿಲ್ಲ ಅನ್ನೋದು ಕಮೆಂಟ್ ಮಾಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಪ್ಲೀಸ್ ನೀವು ಫ್ರೆಂಡ್ಸ್ಗೆ ಹೇಳ್ರಿ, ನಿಮ್ಮ ಫ್ಯಾಮ್ಲಿಗೆ ತೋರಿಸ್ರಿ ಹೆಂಗೆ ಅನ್ನಿಸ್ತದೆ ಹೆಂಗಿಲ್ಲ ಅನ್ನೋದು. ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you for watching. Bye.
ಬಾ ಈಗ ಬಾ.